15 17 ವರ್ಷದಿಂದ.
ಹ್ಞೂ, ಇವಾಗ ನೀನು ಆಸ್ತಿಗೆ ತಲೆ ಕೆಡಿಸ್ಕೊಂಡು ಹೋಗ್ತಿದ್ಯಲ್ಲ, ಹಂಗೆ ಕೆಡಿಸ್ಕೊಂಡು ಹೋಗಿದ್ದಿದ್ರೆ ನನಗೆ ಇವತ್ತು ಮದುವೆ ಆಗಿರೋದು ಇಷ್ಟೊತ್ತಿಗೆ.
ಅಂತ ಸದ್ದ.
ಏನ್ ಹೇಳೋ?
ನಿಧಾನ ದೊಡ್ಡ.
ಹ್ಞೂ.
ನಿಧಾನ ದೊಡ್ಡ.
ಯಾ ನಿಧಾನ? 30 ವರ್ಷ ಆಗೋಯ್ತು, ಇನ್ನೇನಕ್ಕೆ ಮದುವೆ ಅದಕ್ಕೆ ಮಕ್ಳು ಯಾಕೆ, ಶೋಭನ ಯಾಕೆ, ಹೊಸ್ಕೆ ಹಾಕಿಂದ?
ಸುಮ್ಕಳಪ್ಪ.
ಓಹ್.
ಎಲ್ಲಿ ಏ ಇವನು ಕೇಳ್ಬತ್ತೀಯ ಹನುಮಂತನ್ನ, ಹನುಮಂತರಾಯಿನ?
ಯಾವ? ಹ್ಞೂ.
ಇವರು.
ಅದಕ್ಕೆ ಕಲ್ಬುರ್ಗಿ.
ಸಿದ್ಲಿಂಗನ, ಸಿದ್ನಿ.
ಕಲ್ಬುರ್ಗಿಗೆ ಯಾಕೆ? ಅಲ್ಲಿ ಹೆಣ್ಗಳು ನ್ಯಾಯವಾಗಿರೋ ಸಿಗಲ್ಲೇನಿಲ್ಲ, ಹೋಗೋದು ಇಲ್ಲೇನಿಲ್ಲ. ಗೌಡ್ರ ಹುಡುಗಿನೇ ಮದುವೆ ಆಗೋದು. ಯಾವ ವರ್ಷ ಮುಂಡೆವನ್ನೆಲ್ಲ ಯಾಕಲ್ಲ ಆಗೋದು?
ಮತ್ತೆ ಗುಡಿಗೆ ಹೋಗ್ರಿ, ಹೋಗ್ರಿ.
ಹ್ಞೂ.
ನಡಿಯಪ್ಪ, ಇವಾಗ ನಡಿಯೋ.
ಏನ್ ಹೇಳ, ನನಗಿಲ್ಲೆಲ್ಲ ಕೆಲಸ ಪಲ್ಸ ಏನು ಒಂದೇನ? ಸುಮ್ಮನೆ ಎಲ್ಲ ಗೈಕೊಂಡು ಅದಕ್ಕೆ ಬಂತಿದ್ದೆಲ್ಲ ಇಕ್ಬೇಕು. ಇದು ಯಾವುದೋ ಊದ್ಕಂತತೆ, ಮುಚ್ಕೊಂತತೆ.
ಮತ್ತೆ ಇನ್ಯಾರು ಹೋಗಿ ಹೆಣ್ಣು ನೋಡೋರು?
ನೋಡ್ಬೇಕು ನೀವೇ, ಇನ್ಯಾರು ನೋಡ್ತಾರೆ?
ನಾನು ನೀನು ಹೋಗೋಣ.
ಏನ್ ಹೇಳೋ, ನಾಲ್ಕು ಜನ ಹೆಣ್ಮಕ್ಳು ಗಂಡು ಮಕ್ಳಿಗೆ ಮಾಡಿದಂತೆ ಎಲ್ಲಾರ್ಗು ನನಗೆ ಮಾಡೋದು ದೊಡ್ಡ ವಿಷಯನ?
ಹೋಗೋಣ.
ಒಳಗ್ ಸಿಕ್ಕಿವ್ ನಂಗೆ.
ಹಾಂ.
ನಾನು ಹಿಂಗ್ ತಿರುಗ್ಲಿಲ್ಲ ಅವಾಗ, ಒಳಗೆ ಸಿಕ್ಕಿವ.
ಎಂತ ಕೈಲಾಗ್ದರ್ಗೆಲ್ಲ ಮದುವೆ ಆಗಂತೆ, ನಾನು ಇಷ್ಟೆಲ್ಲ ಪಾಟ್ ಬೀಳೋದೇನಕ್ಕೆ? ಕರೆಂಟ್ ಬಂದಿಲ್ವ ಇನ್ನ?
ನಾನು ನಡಿಯಪ್ಪ.
ನಾವು ಒಂದು ಹುಡ್ಕಕ್ ಹೋಗ್ಲಿಲ್ಲ.
ಕರೆಂಟೇ ಬರ್ಲಿಲ್ವಲ್ಲಪ್ಪ ಇನ್ನ.
ಈಗ ಇಷ್ಟೊತ್ತಿಗೆ ಆ ಹೋಟ್ಲ್ ಅಂತ ಕೋಳಿ ಹಿಡಿದ್ಬಿಟ್ಟಿದೆ ಅಂತೂ ಆ ಕುಂಚಿಟಿಗರು.